ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಕೋಸ್ಟಿಂಗ್ ಜನ ಹೇಳ್ತಾರೆ ಸರ್ ಟೂ ತೌಸಂಡ್ ಇಂದ party wear suit pure chinon ಮೇಲೆ ಬರಲ್ಲ. Only for seven double nine rupees ಇಂದ ಚಿನೋನ್ ಬೇಸ್ ಮೇಲೆ ಪಾರ್ಟಿ ವೇರ್ ಸೂಟ್ಸ್ ಆರ್ಟಿಕಲ್ಗಳು ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆ ತರ unique unique concept, unique unique pattern, same pieces ನಾನು ಡಮಿಯಲ್ಲಿ ಕಾನ್ಸೆಪ್ಟ್ ವೇರ್ ಮಾಡಿದ್ದೀನಿ. ಅದರದ್ದು ಪೀಸ್ ಟು ಗೆಟಪ್ ಹೆಂಗಿರುತ್ತೆ. ಬಟ್ ವೆರೈಟಿ ನಾನು ಸ್ಟಾರ್ಟ್ ಮಾಡ್ತೀನಿ ಚಿನೋನ್ ಬೇಸ್ ಮೇಲೆ. ಮಾರ್ಕೆಟ್ ಅಲ್ಲಿ ಹೆವಿ ಡಿಮಾಂಡ್ ಇಂದ ನಡೀತಾ ಇದೆ. ಆ ತರ concept, unique unique concept, unique unique pattern. ಅದರಲ್ಲಿ ಡಿಸೈನ್, ಕಾನ್ಸೆಪ್ಟ್, ವೆರೈಟಿ ನಿಮ್ಗೆ ಎಷ್ಟು ಪ್ಯಾಟರ್ನ್ ಬೇಕಾಗಿದೆ ಅಷ್ಟೊಂದು ವೆರೈಟಿ ನಿಮ್ಗೆ ಒಂದೇ ಜಾಗ ಅಲ್ಲಿ ಅವೈಲೇಬಲ್ ಸಿಗುತ್ತೆ. ಚಿನೋನ್ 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 ಮಾರ್ಕೆಟ್ ಅಲ್ಲಿ ಡಿಮಾಂಡ್ ಅಲ್ಲಿ ನಡೀತಾ ಇದೆ. ಬಟ್ ಚಿನೋನ್ ಅಲ್ಲಿ ಜಾರ್ಜೆಟ್ ಅಲ್ಲಿ ನಿಮ್ಗೆ ಆ ತರ ಡಿಸೈನ್ ಯಾರು ಕೊಡಲ್ಲ. ಬಟ್ ಅಜಿತ್ ಝೋನ್ ನಿಮ್ಗೆ ಆ ತರ ಡಿಸೈನ್ಸ್ಗಳು ಜಾರ್ಜೆಟ್ ಅಲ್ಲಿನೇ ಪ್ರೊವೈಡ್ ಮಾಡ್ತಾರೆ, ಚಿನೋನ್ ಅಲ್ಲಿನೇ ಪ್ರೊವೈಡ್ ಮಾಡ್ತಾರೆ. ಅಜಿತ್ ಝೋನ್ ಅಲ್ಲಿ ನಿಮ್ಗೆ ಕಟ್ ವರ್ಕ್ ದುಪಟ್ಟ ಅಲ್ಲಿ, ಹ್ಯಾಂಡ್ ವರ್ಕ್ ಅಲ್ಲಿ ಆ ತರ ಸೂಟ್ಗಳು ಸಿಗ್ತವೆ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಸಿ ಸೌದಿಯಾ ಸಿಲ್ಕ್ ಅಂಡ್ ಮಿಲ್ಸ್ ಇಂದ. ಇವತ್ತು ಪಾಕಿಸ್ತಾನಿ ಸೂಟ್ಸ್ ಅಲ್ಲಿ ಏನು ವೆರೈಟಿ ಬಂದಿದೆ, ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ಏನು ವೆರೈಟಿ ಬಂದಿದೆ, ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ಏನು ವೆರೈಟಿ ಬಂದಿದೆ, ಮತ್ತೆ ಅಜಿತ್ ಝೋನ್ಗೆ ಟ್ರೆಂಡ್ ಯಾಕೆ ಹೇಳ್ತಾರೆ, ಇವತ್ತು ಆ ವಿಡಿಯೋ ಯಾರು ನೋಡ್ತಾರೆ ಅವ್ರಿಗೆ ಐಡಿಯಾ ಆಗುತ್ತೆ. ಯಾಕೆ ಅಂದ್ರೆ ಒಂದು ಕ್ವಾಲಿಟಿ ಇರುತ್ತೆ, ಒಂದು ಕ್ವಾಲಿಟಿ ಜೊತೆಗೆ ರೇಟ್ ಇರುತ್ತೆ. ಜನ ಮಾರ್ಕೆಟ್ ಅಲ್ಲಿ ಹೋಗ್ತಾರೆ, ಅಂಗಡಿಯವ್ರು ಹೇಳ್ತಾರೆ ಸರ್ ಕ್ವಾಲಿಟಿ ಹಂಗೆ ಇದೆ. ಕ್ವಾಲಿಟಿ ಇದಾವೆ, ಕ್ವಾಲಿಟಿ ಜೊತೆಗೆ ರೇಟ್ ನಿಮ್ಗೆ ಯಾರು ಕೊಡ್ತಾರೆ ಅದು ಮೇನ್ ಇಂಪಾರ್ಟೆಂಟ್ ಇದೆ. ಯಾವುದು ಅಂಗಡಿಯಿಂದ ಪರ್ಚೇಸ್ ಮಾಡಿ, ನಾನು ಹೇಳಲ್ಲ ನಮ್ಮ ಕಂಪನಿಯಿಂದ ಬಂದು ಪರ್ಚೇಸ್ ಮಾಡಿ, ಬಟ್ ನಿಮಗೆ ಐಡಿಯಾ ಇರಬೇಕು ಹೋಲ್ಸೇಲಲ್ಲಿ ಏನು ರೇಟ್ ಸಿಗತ್ತೆ. ನೀವು ಅಂಗಡಿಯವ್ರಿಗೆ ರಿಟೇಲಿಂಗ್ ಅಂಗಡಿಗೆ ಹೋಗ್ಬಿಟ್ಟು ನೀವು ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡ್ತೀರಾ, ಅಲ್ಲಿ ಏನು ರೇಟ್ ಇರುತ್ತೆ, ಡಿಫ್ರೆನ್ಸ್ ಏನಿರುತ್ತೆ, ಪ್ಯಾಟರ್ನ್ ಅಲ್ಲಿ ವ್ಯತ್ಯಾಸ ಏನಿರುತ್ತೆ, ಕಾನ್ಸೆಪ್ಟ್ ಏನಿರುತ್ತೆ. ಚಿನೋನ್ ಬೇಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಕೋಸ್ಟಿಂಗ್ ಜನ ಹೇಳ್ತಾರೆ ಸರ್ ಟೂ ತೌಸಂಡ್ ಇಂದ party wear suit pure chinon ಮೇಲೆ ಬರಲ್ಲ. ಅಜಿತ್ ಝೋನ್ ಇಂದ ಚಿನೋನ್ ಪ್ಯೂರ್ ಬೇಸ್ ಮೇಲೆ ಏನ್ ರೇಂಜ್ ಇಂದ ಸ್ಟಾರ್ಟ್ ಮಾಡ್ತಾರೆ ನಿಮ್ಗೆ ಗೊತ್ತಾ? Only for seven double nine rupees ಇಂದ ಚಿನೋನ್ ಬೇಸ್ ಮೇಲೆ ಪಾರ್ಟಿ ವೇರ್ ಸೂಟ್ಸ್ ಆರ್ಟಿಕಲ್ಗಳು ಸ್ಟಾರ್ಟ್ ಮಾಡ್ಬಿಡ್ತಾರೆ. ಆ ತರ unique unique concept, unique unique pattern, same pieces ನಾನು ಡಮಿಯಲ್ಲಿ ಕಾನ್ಸೆಪ್ಟ್ ವೇರ್ ಮಾಡಿದ್ದೀನಿ. ಅದರದ್ದು ಪೀಸ್ ಟು ಗೆಟಪ್ ಹೆಂಗಿರುತ್ತೆ ಆ ಪೀಸ್ ನೋಡಿ. ಚಿನೋನ್ ಬೇಸ್ ಮೇಲೆ pure sir concept wise dupatta full party wear, dupatta full party wear. ಕೆಳಗಡೆ ಪ್ಲಾಜೋ ಅಲ್ಲಿ ಆಲ್ ಓವರ್ ವರ್ಕ್ ಕೊಟ್ಟಿದ್ದೀನಿ. ಆಲ್ ಓವರ್ ವರ್ಕ್ ಯಾಕೆ ಕೊಟ್ಟಿದ್ದೀನಿ ಅಂದ್ರೆ ನಿಮ್ಗೆ ಐಡಿಯಾ ಆಗಬೇಕು. ಜನ ಸೆವೆನ್ ಡಬಲ್ ನೈನ್ ಇಂದ ಅಜಿತ್ ಝೋನ್ ಹೆಂಗ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಪಾರ್ಟಿ ವೇರ್ ಸೂಟ್ಸ್. ಅದಕ್ಕೇನೆ ಹೇಳ್ತೀನಿ, ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಯಾರಿದ್ದಾರೆ, ರಿಯಲ್ ಹೋಲ್ಸೇಲರ್ ಯಾರಿದ್ದಾರೆ, ರಿಯಲ್ ಕಾನ್ಸೆಪ್ಟ್ ಯಾರು ಮೇಂಟೈನ್ ಮಾಡ್ತಾರೆ, ನಿಮಗೆ ಐಡಿಯಾ ಇರಬೇಕು. ಹಂಗೆ ಜನ ನಿಮ್ಗೆ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ ಸರ್ ಅದು ಹೆಂಗ್ ಅದು ಹೆಂಗ್, ಹಂಗೆ ಇಲ್ಲ.
ಯಾರು ಮ್ಯಾನುಫ್ಯಾಕ್ಚರಿಂಗ್ ಇದ್ದಾರೆ, ಯಾರು ಹೋಲ್ಸೇಲರ್ ಇದ್ದಾರೆ, ಅದು ನಿಮಗೆ ಐಡಿಯಾ ಇರಬೇಕು. ಬಟ್ ಅಜಿತ್ ಝೋನ್ದು ಕಾನ್ಸೆಪ್ಟ್ ಏನೇನಿದಾವೆ, ಪಾರ್ಟಿ ವೇರ್ ಸೂಟ್ ಮೇಲೆ ಏನೇನು ವೆರೈಟಿ ಸಿಗುತ್ತೆ ಅಜಿತ್ ಝೋನಲ್ಲಿ, ಏನೇನು ಕಾನ್ಸೆಪ್ಟ್ ಇರುತ್ತೆ, ಅದು ಎಲ್ಲ ಪ್ಯಾಕಿಂಗ್ ಕಾನ್ಸೆಪ್ಟ್. ಅಜಿತ್ ಝೋನ್ ಅಂದ್ರೆ ಯಾಕೆ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಇದಾವೆ ನಿಮಗೆಲ್ಲ ಅದು ಬಂಡಲ್ ಇದಾವೆ. ಹಂಗೆ made in India, Ajit Zone Private Limited sizes ಜೊತೆಗೆ ನಾನು ಮೆನ್ಷನ್ ಮಾಡ್ತೀನಿ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಅಜಿತ್ ಝೋನಲ್ಲಿ, ಎಲ್ಲಾರ್ದ ಮೇಲೆ ಅಜಿತ್ ಝೋನ್ದು ಟ್ಯಾಗ್ ಇರುತ್ತೆ, ಅಜಿತ್ ಝೋನ್ದು ಲೋಗೋ ಇರುತ್ತೆ, ಅಜಿತ್ ಝೋನ್ದು ಲೇಬಲ್ ಇರುತ್ತೆ. ವಿತ್ ಅಜಿತ್ ಝೋನ್ ಅಲ್ಲಿ ಬಾರ್ಕೋಡ್ ಸಿಸ್ಟಮ್ ನಡೀತಾ ಇದೆ, ಆ ಬಾರ್ಕೋಡ್ ಸಿಸ್ಟಮ್ ಇರುತ್ತೆ. ಆ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಐಡಿಯಾ ಆಗತ್ತೆ ಸೈಜಸ್ ಏನಿದಾವೆ, ಫ್ಯಾಬ್ರಿಕ್ ಏನಿದಾವೆ, ಬಟ್ಟೆ ಫ್ಯಾಬ್ರಿಕ್ ಏನಿದಾವೆ, ಅದರಲ್ಲಿ ಏನೇನ್ ಕಲರ್ ಚಾರ್ಟ್ ಇದಾವೆ. ಬರೀ ಒಂದು ಮನೆಯಲ್ಲಿ ಕುತ್ಕೊಂಡ್ಬಿಟ್ಟು ನೀವು ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ಐಡಿಯಾ ಆಗತ್ತೆ ಆ ಪೀಸಸ್ ಅಲ್ಲಿ colour chart, quality, fabric, sizes ನೀವು ಆರಾಮಾಗಿ ಮನೆಯಲ್ಲಿ ಕುತ್ಕೊಂಡು ಎಲ್ಲ ಪ್ರಾಡಕ್ಟ್ ನೋಡ್ಬೋದು. ಅದಕ್ಕೇನೆ ಅಜಿತ್ ಝೋನ್ಗೆ ಮ್ಯಾನುಫ್ಯಾಕ್ಚರಿಂಗ್ ಹೇಳ್ತಾರೆ. ಬಟ್ ವೆರೈಟಿ ನಾನು ಸ್ಟಾರ್ಟ್ ಮಾಡ್ತೀನಿ ಚಿನೋನ್ ಬೇಸ್ ಮೇಲೆ. ಮಾರ್ಕೆಟ್ ಅಲ್ಲಿ ಹೆವಿ ಡಿಮಾಂಡ್ ಇಂದ ನಡೀತಾ ಇದೆ ಆ ತರ concept, unique unique concept, unique unique pattern. ಅದರಲ್ಲಿ ಡಿಸೈನ್, ಕಾನ್ಸೆಪ್ಟ್, ವೆರೈಟಿ ನಿಮ್ಗೆ ಎಷ್ಟು ಪ್ಯಾಟರ್ನ್ ಬೇಕಾಗಿದೆ ಅಷ್ಟೊಂದು ವೆರೈಟಿ ನಿಮ್ಗೆ ಒಂದೇ ಜಾಗ ಅಲ್ಲಿ ಅವೈಲೇಬಲ್ ಸಿಗುತ್ತೆ. ನಿಮ್ಗೆ ಜಿಮಿಚು ಅಲ್ಲಿ ಟ್ರೆಂಡ್ ಅಲ್ಲಿ ಬೇಕಾಗಿದೆ, ಜಿಮಿಚು ಅಲ್ಲಿ ಜರ್ಕನ್ ಅಲ್ಲಿ ಆರ್ಟಿಕಲ್ಗಳು ಆ ನೋಡಿ. ಜಿಮಿಚು ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇತ್ತು ಲಾಸ್ಟ್ ಇಯರ್, ಇವಾಗ ರೆಡಿಮೇಡ್ ಅಲ್ಲಿ ಟ್ರೆಂಡಿಂಗ್ ಇಂದ ನಡೀತಾ ಇದೆ. ಯಾಕೆ ನಡೀತಾ ಇದೆ? ಅಜಿತ್ ಝೋನ್ ಅನಿಸ್ಟೀಜ್ಗೆ ರೆಡಿಮೇಡ್ ಮಾಡ್ಬಿಟ್ಟು ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಯಾಕೆ ಅಜಿತ್ ಝೋನ್ ಕೆಪಾಸಿಟಿ ಇದಾವೆ, ಅಜಿತ್ ಝೋನ್ ಅಲ್ಲಿ ವೆರೈಟಿ ಇದಾವೆ, ಅಜಿತ್ ಝೋನ್ ಅಲ್ಲಿ ಕಾನ್ಸೆಪ್ಟ್ ಇದಾವೆ. ನೀವು ಬರೀ ಜಿಮಿಚು ಅಲ್ಲಿ ಪ್ರಾಡಕ್ಟ್ ತಗೊಂಡ್ ಬರ್ತೀರಾ, ತರ್ಟಿ ಟೂ ಪ್ಲಸ್ ಡಿಸೈನ್ಸ್ಗಳು ಬರೀ ಜಿಮಿಚು ಜಿಮಿಚು ಅಲ್ಲಿ ಅವೈಲೇಬಲ್ ಸಿಗ್ತವೆ. ಬರೀ ಕಾನ್ಸೆಪ್ಟ್ ಪಾರ್ಟಿ ವೇರ್ ಸೂಟ್ಸ್ ಅಲ್ಲಿ ನೀವು ನೋಡ್ತೀರಾ ನೋಡಿ, ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ಬರೀ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಆ ತರ ವೆರೈಟಿ, ಆ ತರ pieces. Chinon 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 market ಅಲ್ಲಿ ಡಿಮಾಂಡ್ ಅಲ್ಲಿ ನಡೀತಾ ಇದೆ. ಬಟ್ ಚಿನೋನ್ ಅಲ್ಲಿ ಜಾರ್ಜೆಟ್ ಅಲ್ಲಿ ನಿಮ್ಗೆ ಆ ತರ ಡಿಸೈನ್ ಯಾರು ಕೊಡಲ್ಲ. ಬಟ್ ಅಜಿತ್ ಝೋನ್ ನಿಮ್ಗೆ ಆ ತರ ಡಿಸೈನ್ಸ್ಗಳು ಜಾರ್ಜೆಟ್ ಅಲ್ಲಿನೇ ಪ್ರೊವೈಡ್ ಮಾಡ್ತಾರೆ, ಚಿನೋನ್ ಅಲ್ಲಿನೇ ಪ್ರೊವೈಡ್ ಮಾಡ್ತಾರೆ. ಅಜಿತ್ ಝೋನ್ ಅಲ್ಲಿ ನಿಮ್ಗೆ ಕಟ್ ವರ್ಕ್ ದುಪಟ್ಟ ಅಲ್ಲಿ, ಹ್ಯಾಂಡ್ ವರ್ಕ್ ಅಲ್ಲಿ ಆ ತರ ಸೂಟ್ಗಳು ಸಿಗ್ತವೆ, ಆ ತರ ಡಿಸೈನ್ಸ್ಗಳು ಸಿಗ್ತವೆ. ಏನೇನ್ ವೆರೈಟಿ ಬೇಕಾಗಿದೆ ಅದು ಎಲ್ಲ ಪಾರ್ಟಿ ವೇರ್ ಸೂಟ್ ನಿಮ್ಗೆ ಅಜಿತ್ ಝೋನ್ ಅಲ್ಲಿ ಸಿಗುತ್ತೆ. ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಅದಕ್ಕೆ ಅಜಿತ್ ಝೋನ್ ಅಲ್ಲಿ ಬನ್ನಿ. ಇಲ್ಲಾಂದ್ರೆ ನೀವು ಲುಕಿಂಗ್ ಟಚಿಂಗ್ಗೆ ಬರ್ತೀರಾ, ಅದನ್ನು ಅಜಿತ್ ಝೋನ್ ಅಲ್ಲಿ ಫ್ರೀ ಇದಾವೆ. ಬಟ್ ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮ್ಗೆ ಆ ಥರ ಜಿಮಿಚು ಅಲ್ಲಿ ಫುಲ್ ಜರ್ಕನ್ ವರ್ಕ್ ಅಲ್ಲಿ ಆ ಥರ ಡಿಸೈನ್ಸ್ಗಳು ಬೈ ಮಾಡಬೇಕಾಗಿದೆ. ಅದನ್ನು ಹೋಲ್ಸೇಲ್ ಪ್ರೈಸ್ ಅಲ್ಲಿ. ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಬರೋಣ. ನಮಸ್ಕಾರ. ನಮಗೆಲ್ಲ ಕರ್ನಾಟಕ ಹೋಗಿ ಜೈ ಕರ್ನಾಟಕ.